ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಮನೇಲಿ ಇವಾಗ ತುಂಬ ಚಳಿ ಮಳೆ ಬರೋದಕ್ಕೆ ಏನು ತಿನ್ನಬೇಕಪ್ಪ ಮನೇಲಿ ಅಂದ್ಕೊಂಡು ಏನಾರು ಹುಡ್ಕಕ್ಕೆ ಹೋದರೆ ಏನೂ ಸಿಕ್ಕಿರಲ್ಲ. ಮನೇಲಿ ಒಂದು ಬಟ್ಲು ಅನ್ನ ಇದ್ದರೆ ಸಾಕು. ಅನ್ನದಿಂದ ನಾನು ವಡೆ ಮಾಡಿ ತೋರಿಸ್ತೀನಿ ಬನ್ನಿ. ನೋಡಿ, ಉಳ್ದಿರೋದು ಅನ್ನ ಇತ್ತು, ಆ ಅನ್ನದಿಂದ ನಾನು ಹೇಗೆ ವಡೆ ಮಾಡ್ಬೇಕಂತ ನಿಮಗೆ ಹೇಳ್ಕೊಡ್ತೀನಿ. ನೋಡಿ, ಒಂದು ಬಟ್ಲು ಅನ್ನಕ್ಕೆ ಏನು ಹಾಕೋದಂತ ನಾನು ನಿಮ್ಗೆ ಹೇಳ್ತೀನಿ. 2ರಿಂದ 3 ಸ್ಪೂನು ಅಕ್ಕಿ ಹಿಟ್ಟು, ಅರ್ಧ ಸ್ಪೂನ್ ಉಪ್ಪು, 1 ಸ್ಪೂನು ಇಂಗು, 1 ಸ್ಪೂನು ಜೀರಿಗೆ, 4ರಿಂದ 5 ಹಸಿಮೆಣ್ಸಿಕಾಯಿ, ಸ್ವಲ್ಪ 1 ಇಂಚಟ್ಟು ಶುಂಠಿ, ಕೊತ್ತಂಬರಿ ಸೊಪ್ಪು, ಇದನ್ನೆಲ್ಲ ಹಾಕ್ಬಿಟ್ಟು ವಡೆ ಮಾಡಿದರೆ ಸೂಪರಾಗಿರುತ್ತೆ. ಇವಾಗ ನಾನು ವಡೆ ಹೇಗೆ ಮಾಡೋದಂತ ನಿಮಗೆ ತೋರಿಸ್ತೀನಿ. ನೋಡಿ, ಒಂದು ಕುಟಾಣಿ ಇಟ್ಕೋಬೇಕು. ನಾನು 4ರಿಂದ 5 ಹಸಿಮೆಣ್ಸಿನ್ಕಾಯಿ, ನೋಡಿ 1 ಇಂಚು ಶುಂಠಿ ಹಾಕೋಣ. ಹಾಕ್ಬಿಟ್ಟು ಇವೆರಡು ನಾವು ಸ್ವಲ್ಪ ಹಿಂಗೆ ಕುಟ್ಕೊಳ್ಳೋಣ. ನೋಡಿ, ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇವು 4 ಮಿಕ್ಸ್ ಮಾಡಿ ನಾವು ಇದನ್ನು ಕುಟ್ಟೋಣ. ನೋಡಿ, ಕುಟ್ಟಿರೋದಾಯ್ತು ಇದು. ಇವಾಗ ಇದನ್ನು ನಾವು ಅದನ್ನು ಅನ್ನದ ಜೊತೆಗೆ ಮಿಕ್ಸ್ ಮಾಡೋಣ. ಒಂದು ಅಗಲವಾಗಿ ತಟ್ಟೆ ತೊಗೋಬೇಕು. ಈ ಒಂದು ಅರ್ಧ ಬಟ್ಲು ಅನ್ನ ನಾವು ಇದಕ್ಕೆ ಹಾಕ್ಕೊಳ್ಳೋಣ. ಇದೆಲ್ಲ ನಾವು ಇದಕ್ಕೆ ಬಾಚ್ಬಿಟ್ಟು ಇದಕ್ಕೆ ಹಾಕೋಣ. ಖಾರ ಖಾರವಾಗಿ ಚಳಿಗೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ ಇದು. ಈ ಥರ ಒಂದು ಮಾಡ್ಕೊಂಡು ತಿನ್ಬೋದು. ಅನ್ನದಿಂದ ವಡೆ ಮಾಡ್ತಾರ ಅಂತ ಅನ್ಕೋಬೋದು. ಅದು ಮಾಡಾದ್ಮೇಲೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಚೆನ್ನಾಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಒಂದೆರಡು ಬಟ್ಲು ಅಕ್ಕಿ, 2 ಸ್ಪೂನು ಅಕ್ಕಿ ಹಿಟ್ಟು, ನೋಡಿ 1 ಸ್ಪೂನು ಜೀರಿಗೆ, 1 ಸ್ಪೂನು ಅಜ್ವಾನ, ಇದೆಲ್ಲ ಹಾಕಿಬಿಟ್ಟು ನಾವು ಈಗ ಮಿಕ್ಸ್ ಮಾಡೋಣ. ಫಸ್ಟೇ ನಾವು ಅನ್ನ ಸ್ವಲ್ಪ ಚೆನ್ನಾಗಿ ಕಿವುಚ್ಕೊಂಡಿರಬೇಕು. ಯಾಕಂದ್ರೆ ಡಿಪೋ ಅಕ್ಕಿ ಆದ್ರೆ ಅದನ್ನೇನು ಕಿವುಚೋ ಅವಶ್ಯಕತೆ ಇರಲ್ಲ. ಹಾಗೆ ಸಿಂಪಲಾಗಿ ಇದ್ರ ಜೊತೆಗೆ ನಾವು ಮಿಕ್ಸ್ ಮಾಡ್ಬೋದು. ಈಗ ನಾನು ಡಿಪೋ ಅಕ್ಕಿದು ಮಾಡಿದ್ದೀನಿ ಅಂತೇಳಿ ನಾನು ಈ ಥರ ಮಾಡ್ತಾಯಿದ್ದೀನಿ. ನೀವು ಇದ್ರೆ ಸಣ್ಣ ಅಕ್ಕಿ ಏನಾರು ಮಾಡಿದರೆ ಅದರಲ್ಲಿನೂ ಚೆನ್ನಾಗಿ ನೀವು ಈ ಥರ ಚೆನ್ನಾಗಿ ಕಿವುಚ್ಕೊಂಡ್ಬಿಟ್ಟು ನೀವು ಈ ಥರ ವಡೆ ಮಾಡ್ಬೋದು. ಉಪ್ಪು ನಾವು ಅವಾಗೆ ಹಾಕಿದ್ದೀವಿ, ಸಾಕು. ಜಾಸ್ತಿ ಉಪ್ಪು ಏನಾರು ತಿನ್ನೋರಿದ್ರೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೋಬೋದು. ನೋಡಿ, 1 ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ನಾವು ಇದಕ್ಕೆಲ್ಲ ಹಾಕ್ಕೊಂಡು ಈ ಥರ ನಾವು ಕಲಿಸ್ಕೊಳ್ಳೋಣ. ನೋಡಿ, ಇವಾಗ ಕಲಸಿರಾಗಿದೆ, ಕಲಸಿರೋದಾಯಿತು. ಸ್ವಲ್ಪ ಇದನ್ನು ಒಂದೇ ಒಂದು ನಿಮಿಷ ಎಣ್ಣೆ ಕಾಯಿದ್ರಾಗೆ ನಾವು ಮುಚ್ಚಿಕ್ಕ.
ನೋಡಿ, ಇವಾಗ ರೆಡಿಯಾಗಿದೆ ಇದು. ಇವಾಗ ನಾನು ಹೋಗಿ ಎಣ್ಣೆ ಕಾಯ್ದಿದೆ, ಇದು ತೊಗೊಂಡ್ಬಿಟ್ಟು ಇಷ್ಟಿಷ್ಟೇ ಉಂಡೆಗಳು ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿ ನೀವು ಎಷ್ಟು ದೊಡ್ಡದು ಬೇಕಾದರೂ ನೀವು ಇದನ್ನು ದೊಡ್ಡದಾಗಿ ಮಾಡ್ಕೋಬೋದು. ಸ್ವಲ್ಪ ಕೈಗೆ ನೀರು ಹಚ್ಕೊಂಡ್ಬಿಟ್ಟು ನೀವು ಚೆನ್ನಾಗಿ ಈ ಥರ ತಟ್ಕೊಂಡ್ಬಿಟ್ಟು ನೀವು ನೋಡಿ ಎಷ್ಟು ದೊಡ್ಡದು ಬೇಕೋ ಮಾಡಿಬಿಟ್ಟು ನೀವು ಈ ಥರದ ಅನ್ನದ ವಡೆ ಮಾಡ್ಕೊಂಡ್ರೆ ಸೂಪರಾಗಿರುತ್ತೆ. ಎಷ್ಟು ಚೆನ್ನಾಗಿದೆ ಅಂತ ನೋಡಿ ನೀವೇ ಎಣ್ಣೆಲಿ ಹಾಕಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ಎಣ್ಣೆ ಕಾಯ್ದಿದೆ, ಎಷ್ಟು ಚೆನ್ನಾಗಿ ಮಾಡಿದ್ದೀನಂತ ಎಲ್ಲನೂ ನಾನು ಮಾಡಿದ್ದೀನಿ. ಇದರಲ್ಲಿ ಎಣ್ಣೆಯಲ್ಲಿ ಬಿಡ್ತಾಯಿದ್ದೀನಿ. ಈ ಅನ್ನದಿಂದ ಮಾಡಿ ನೋಡಿ ನೀವು, ಸೂಪರಾಗಿರುತ್ತೆ. ಇವಾಗ ಮಳೆ ಬರ್ತಾ ಇರುತ್ತೆ, ಚಳಿಗೆ ನಾವು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಮಕ್ಕಳು ಏನೂ ಇಲ್ಲಪ್ಪ, ಏನಾದ್ರು ಮಾಡಿಕೊಡು ಮಮ್ಮಿ ಅಂತಿರ್ತಾರೆ. ಅದಕ್ಕೆ ಅನ್ನ ಇದ್ದರೆ ಬೇಗನೆ ತಕ್ಷಣಕ್ಕೆ ಶುಂಠಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಇಂಗು ಹಾಕ್ಬಿಟ್ಟು ಮಾಡಿದರೆ ಸೂಪರಾಗಿರುತ್ತೆ. ಒಂದು ಟ್ರೈ ಮಾಡಿ ನೋಡಿ, ಇದ್ರ ಟೇಸ್ಟ್ ಹೆಂಗಿರುತ್ತಂತ ನಿಮಗೆ ಗೊತ್ತಾಗುತ್ತೆ. ಹಾಕಿದ ತಕ್ಷಣ ತಿರ್ವಕ್ಕೆ ಹೋಗಬೇಡಿ, ಒಂದೇ ಒಂದು ನಿಮಿಷ ಬಿಟ್ಟು ತಿರ್ವಾಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ ನೀವೇ. ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿರುತ್ತೆ ಇದು. ಅನ್ನದಿಂದ ಮಾಡಿರೋದೇ ಅನ್ಸೋದಿಲ್ಲ, ಆ ಥರ ಇದು ವಡೆ ಇರುತ್ತೆ, ಸೂಪರಾಗಿರುತ್ತೆ. ಇದು ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಒಂದು ನಿಮಿಷ ಬಿಡೋಣ. ನೋಡಿ, ಇದು ರೆಡಿಯಾಗಿದೆ. ಜಾಸ್ತಿ ಬ್ರೌನ್ ಅಂದ್ರೆ ಅಷ್ಟೊಂದು ಬ್ರೌನ್ ಕಲರ್ ಮಾಡಬಾರ್ದು. ಇದೇ ಥರ ಕಲರ್ ಬರೋದು, ಇದೇ ಥರ ಕ್ರಿಸ್ಪಿಯಾಗಿರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾವು ಇದು ರೆಡಿಯಾಗಿದೆ, ಇದು ನಾನು ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ಕಲರು ಸೂಪರಾಗಿರುತ್ತೆ. ಇದೇ ಥರ ನಾನು ಇನ್ನೊಂದು ಟ್ರಿಪ್ಪು ಮಾಡ್ಕೊಂಬರ್ತೀನಿ, ಬನ್ನಿ. ನೋಡಿ, ಎಲ್ಲ ವಡೆ ರೆಡಿಯಾಗಿದೆ. ನಾನು ಉಳಿದಿರೋ ಅನ್ನದಿಂದ ಮಾಡಿದ್ದು. ನೀವು ಬಿಸಿ ಅನ್ನ ಆದರೂ ಇದ್ದರೂ ಮಾಡ್ಬೋದು, ಉಳಿದಿರೋ ಅನ್ನ ಆದರೂ ಮಾಡ್ಬೋದು. ಈಗ ಮಳೆ ತುಂಬ ಚಳಿ ಇರೋದಕ್ಕೆ ಏನಪ್ಪ ತಿನ್ನೋಣ ಅಂತ ಅನ್ನಿಸೋದಕ್ಕೆ ಅದಕ್ಕೋಸ್ಕರನೇ ನಾನು ಇದು ಅನ್ನ ಇತ್ತು, ಬೇಗ ತಲೆಗೆ ಏನು ಓಡಲಿಲ್ಲ, ಅನ್ನ ಐತಿ ಅಂತ ಹೇಳ್ಬಿಟ್ಟು ನಾನು ಇದೆಲ್ಲ ಮಸಾಲೆ ಹಾಕಿಬಿಟ್ಟು ನಾನು ಅನ್ನದಿಂದ ವಡೆ ಮಾಡಿದ್ದೀನಿ. ಇದೇ ಥರ ನೀವು ಟ್ರೈ ಮಾಡಿ ನೋಡಿ, ಅನ್ನದಿಂದ ವಡೆ ಹೇಗಾಗುತ್ತಂತ ನಿಮಗೆ ಐಡಿಯಾ ಬರುತ್ತೆ. ತುಂಬ ಟೇಸ್ಟ್ ಇರುತ್ತದೆ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ ನೀವು. ತುಂಬ ಕ್ರಿಸ್ಪಿಯಾಗಿರುತ್ತೆ. ಇದ್ರ ಜೊತೆಗೆ ಒಂದು ಸಾಂಬಾರು ಇದ್ದರೆ ಸಾಕು, ಇಲ್ಲ ಒಂದು ಗ್ರೀನ್ ಚಟ್ನಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಈ ವಡೆ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.